ಏ
ಏ ಎಲ್ಲೇ ಅದಾನೋ ನಿಮ್ಮ ದೇವ? ಏ ಯಾವ ನಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ, ಆಜಾನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ.
ಏ ಯಾವ ನಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ, ಆಜಾನ ಹೆಸರ, ಮುತ್ಯನ ಮೊಮ್ಮಗನ ಹೆಸರ.
ಹೆಸರ.
ದೇವ್ರ ದೇವರಂತ ದೆವ್ವ ಬಡದಾತೇನು, ದೇವರ ದೇವರ ದೆವ್ವ ಬಡದಾತೇನು, ದೆವ್ವ ಹಿಡದ. ಮಣ್ಣು ಕೊಟ್ಟನು ಮಣ್ಣು.
ಗಾಂವ್ ಗಂಡಾಳದ್ರಿ ಮಾಡ್ರಲ್ಲ ಹಿಂಗ ನೋಡ್ ಒಮ್ಮೆ.
ಮಾಡ್ತಾರ ಮಾಡ್ತಾರ ಅವರು.
ಎಲ್ಲಿ ಮಾಡ್ಲತ್ತಾರ?
ನನಗತ್ಲೆ ಮಾಡ್ಲಕ್ ಹೋದ್ರ ಜಾಗದ ಮ್ಯಾಗ ಇವ್ರ ಹೆಣ ಎತ್ತಬೇಕಾತತಿ ಮೂರು ಮಂದಿ.
ಹ್ಞೂ.
ಈ ಜಾತ್ರೆ ಬಂದ ಇವ್ರ ಜಾತ್ರೆ ಎಬ್ಸುದಾತತಿಯಪ್ಪ.
ಗಾಂವ್ ಗಂಡಾಳದ್ರಿ ಮಾಡ್ರಿ.
ಎಟ್ ನೇಟ್ ಗಂಡಾಳಿ ಇದ್ದರ್ರಿ ಏನಾತು?
ಹ್ಞೂ, ಯಾಕ?
ಬರೇ ಒಂದು ಜ್ವಾಳ ಕಾಳ್ದಟ್ಟ ಐತಿ ಕೆಲಸ.
ಹ್ಞೂ.
ದೇವ್ರ ದೇವ್ರ ಅಂತ ದೆವ್ವ ಬಡದತೇನು?
ಏ ದೇವ.
ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತ ಮ್ಯಾಲ ಜಂತಾರ ಇದ್ರ ತಂತಾರ. ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತ ಮ್ಯಾಲ ಜಂತಾರ ಇದ್ರ. ಆರು ಶಾಸ್ತ್ರ 18 ಪುರಾಣ ಏಳು. ಏ ಕೂಡತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದ ಸತ್ತಾರ, ಕೂತ ಅತ್ತಾರ ಮನಿಗೆ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದ ಸತ್ತಾರ ಕೂತ ಹತ್ತಾರ ಮನಿ. ನಿನ್ನ ದೇವರಿದ್ದಾರ ಎಲ್ಲಿ? ನಿನ್ನ ಕಲಿಸಿದ ಗುರವಿನ ಕರಸೋ. ನಿನ್ನ ದೇವರ ತೋರಿಸುತ್ತಾನ ಒಪ್ಪ. ಈ ಪ್ರಶ್ನೆ ತಿಳದದೇನ ಕನಸೋ? ಏ ಸುಳ್ಳ ದೇವರಂತ ಮಳ್ಳ ಹುಡುಗ, ಸುಳ್ಳ ದೇವರಂತ ಮಳ್ಳ
ಹುಡುಗ.
ಮಾಡ್ರಿ ಒಮ್ಮೆರಿ ಹಿಂಗ ಗತ್ತ ನೋಡು, ನೀಟ್ ಗಂಡಾಳದಿರಿ.
ಜಾಗ ಆಯಿಲ್ ಮ್ಯಾಗ ಬ್ರೇಕ್ ಹಿಡ್ದಂಗ ಆಗಿರ್ಬೇಕು.
ನೋಡ ತಮ್ಮ,
ಹಾ ಹಾ.
ಸೂರಾಗ್ಲಿ ತಾಳಾಗ್ಲಿ ಡಪ್ಪಾಗ್ಲಿ ಬುಕ್ತ ಹಾಕಿ ಗಪ್ಪಾಗಿದ್ರನ ಜಾಗದ ಮ್ಯಾಗ ಬ್ರೇಕ್ ಹೊಡೆದ್ರ ಗಾಡಿ ನಿಂತಿರ್ಬೇಕು ಜಾಗದ ಮ್ಯಾಗ.
ಹೆಂಗ? ಹ್ಞೂ ಹ್ಞೂ, ಇವ್ರ ಗಾಡಿ ಹೆಂಗ?
ಇವ್ರದ ಬ್ರೇಕ್ ಇವ್ರದ್ ಬೇರೆ ರೀ.
ಹೆಂಗ್ರಿ?
ತಮ್ಮ, ಇಲ್ಲಿ ಬ್ರೇಕ್ ಹಿಡಿತಂದ್ರನ ಮಣ್ಣೂರ್ ಊರಾಗ ನಿಂದಿರ್ತೈತ್ರಿ.
ಹೋ ಹಾ. ಎಲ್ಲಿ ಹೋಗಿ ನಿಂದಿರ್ತದ?
ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ಹೋಗುದ ಹೋಗುದದು.
ಇವ್ರ ಗಾಡಿ.
ಇವ್ರ ಗಾಡಿ.
ಹಾ ಹಾ.
ಇಲ್ಲಿ ಬ್ರೇಕ್ ಹಿಡಿತಂದ್ರ ಮಣ್ಣೂರಿಗೆ ಹೋಗುದು ನೋಡ್ರಿ ಡೈರೆಕ್ಟ್.
ಹೌದೌದು.
ಹಂಗ ತಮ್ಮ, ಏನ್ ಮಾತಾಡ್ಲಕತ್ತೀನಿ, ಮಾತು ಎಲ್ಲಿ ಹೊಂಟೈತಿ ಅನ್ನೋದು ಮೊದಲು ವಿಚಾರ ಮಾಡ್ಕೋ.
ಹೆಂಗ್ರಿ? ಏ ವಿಚಾರ ಮಾಡ ಮೊದಲ.
ಹಾ, ಮತ್ತ ಅವ ಬಂದ ನೋಡ್ರಿ, ಅವ್ನ ಹಿಂಬಾಲ ತಾಳ ಬಿಡಿ ಅವ.
ಹ್ಞೂ, ಏನತ್ತಾನು?
ಅಪ್ಪನದಿಂದ ಅಂದ್ರ ಏಕ ಅಲ್ಲಾನದಿಂದ ಲೋಕ ಆಗೈತಿ, ದೂಸರಾ ಕ್ಯಾಬಿನ್ ಐಗೆ ಅಂತ ಹೇಳ್ತಾನೋ ನನಗ.
ಹಾ ಹಾ. ಹ್ಞೂ, ಹೇಳತಾನು.
ಏಕ ಅಲ್ಲಾನದಿಂದ ಲೋಕ ಆಗೈತಿ ಅಂತ ನೀ ಹೇಳ್ತಿ.
ಹ್ಞೂ, ಹೇಳತ್ತಾನ್ರಲ್ಲ.
ಕಬೀರ್ದಾಸರು ಒಂದು ಮಾತು ಹೇಳ್ಯಾರು.
ಏನ್ ಹೇಳ್ತಾರ ಕಬೀರ್ ದಾಸರ?
ಮಾಕಿ ಕದಮಕ್ಕೆ ನೀಚೆ ಜನ್ನತ್ ಹೇ.
ಹೌದ್ ಹೌದು.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳ್ಯಾರ, ಏನ ತೇರ ಬಾಪ್ಕಿ ಪಾವ್ಕಿ ನೀಚೆ ಅಂತ ಹೇಳ್ಯಾರು.
ಹಾ, ಬೇಕಲ್ಲ.
ಏ ಕುಳೆ ಆಯ್ಕಿ ಕಡೆ ನೀಟ.
ಹ್ಞೂ.
ತಸಕ ಬಸಲರ್ ಏ ಮನ್ಯಾಗ ಮುತ್ಯ ವಾರ್ಲ ಸರ್ಕ ಅಲ್ಲ.
ಹಾ ಹಾ.
ಮೇರಾ ಅಮ್ಮ ಕಿ ಪಾವ್ ಕೆ ನೀಚೆ ಜನ್ನತ್ ಹೇ.
ಹಾ ಹಾ.
ನೀವು ಏನು ಗಂಡ ಹಾಡಾರ ಬಂದಿರ್ಲೆ?
ಹ್ಞೂ, ಹೆಂಗ?
ನೀವೆಲ್ಲ ಮೇರಾ ಕದಮಕಿ ನೀಚೆನ.
ಹ್ಞೂ, ಇಲ್ಲ.
ಮತ್ತ
ನಿಮ್ಮ ಅಪ್ಪನ ಪಾವಕ್ಕೆ ನೀಚೆ ನಾ ಇಲ್ಲೋ ತಮ್ಮ.
ಹಾ, ಎಲ್ಲಿಲ್ಲ?
ನೀ ಮಾತ್ರ ಅದಿ ನೋಡ ನನ್ನ ಪಾದ ತೆಳಗ.
ಹಾ ಹಾ.
ಅದಕ್ಕ ಹೇಳ್ತಾರ ಮಾಯನ, ತಾಯಿ ಪಾದದ ಕೆಳಗ ಸ್ವರ್ಗತಿ ಅಂತ ಹೇಳಿ ಬರೆದಿಟ್ಟಾರ ವಿನಃ ಅಪ್ಪನ ಪಾದ ತೆಳಗೈತಿ ಅಂತ ಹೇಳಿ ಬರದಿಟ್ಟಿಲ್ಲ.
ಹಾ, ಹೆಂಗ? ಹೌದ್ ಹೌದು. ಎಲ್ಲಿಲ್ಲ?
ಮತ್ ಇವ ನನಗ ಎಲ್ಲಿ ಬೇಕು ತಾಳಿ ಕಟ್ತಾನತ್ತ ತಮ್ಮ.
ಹ್ಞೂ, ಹೇಳ್ಯಾನ ನೋಡ್ರಿ.
ನಾ ತಾಳಿ ಕಟ್ಟೇನಿ, ನಾ ಬಾಳ ದೊಡ್ಡವ.
ಹಾ, ದೊಡ್ಡವ.
ಒಂದೊಂದು ಒಂದೊಂದು ಯಾವಾರದೊಳಗ ನೀ ತಾಳಿ ಕಟ್ಟೇ ಇಲ್ಲ ನನಗ ಒಂದು ಜಾಗನ್ಯಾಗ.
ಹ್ಞೂ, ಎಲ್ಲಿ ಕಟ್ಟಿಲಿ ಇವ್ ತಾಳಿ?
ಈಗ ನಮ್ಮ ಇಸ್ಲಾಂ ಧರ್ಮದವ್ರು ಲಗ್ನ ಮಾಡ್ತಾರಿಪ್ಪ.
ಹಾ ಹಾ, ಮಾಡ್ತಾರ್ಲೆ.
ಅಲ್ಲಿ ನೀವು ತಾಳಿ ಕಟ್ತಾನ ನನಗ?
ಯಾರು ಕಟ್ತಾರ ಅಲ್ಲಿ ತಾಳಿ?
ಹೊಸ್ತಲ ಒಳಗ ನಾನು, ಹೊಸ್ತಲ ಹೊರಗ ಇವ.
ಹೌದ್ ಹೌದು.
ಮತ್ತ ನಡಬಾರ್ಕ ಒಂದು ದೊಡ್ಡದ ಬಿಳಿ ಪರ್ಜಿ.
ಹಾ ಹಾ.
ನನ್ನ ಮಾರಿ ಇದಕ್ ಬೇಡ, ಇದರ ಮಾರಿ ನನಗ ಬೇಡ.
ಹೌದ್ ಹೌದು.
ಮತ್ತ ಒಳಗ್ ಕುತ್ಕೊಂಡಂತ ನಮ್ಮ ಇಲ್ಲಿ ಕೂತಾರ ಕುರ್ಚಿ ಮ್ಯಾಗ ಹಿಂಗ ಹಿರಿಯರ ಸುಮ್ಮ ಕುಂಡಿರ್ತಾರತೀನಿ.
ಏನತ್ತಾರ ಹಿರಿಯರ?
ಅವ್ರೊಂದು ಮಾತು ಕೇಳ್ತಾರ ನನಗ.
ಏನ್ ಕೇಳ್ತಾರು?
ಅಮ್ಮ ತುಜೆ ಕಬೂಲ್ ಹೈಕೆಗೆ
ಹಾ.
ಕೇಳಿರಿಲ್ ನಿಮ್ಮ ಮನಿ.
ಹಾ ಹಾ.
ಬಾಪು ಮುಜೆ ಕಬೂಲ್ ಅಂದಾಗ ಬಾರ್ ತೇರಾ ಕಬೂಲ್.
ಹಾ, ಇಲ್ಲ ಅಂದ್ರ?
ಪೀಚೆ ಸರ್ಕೋ ಪಡ್ದ ಲೇಕಿ ತೇರಾ ಗರ್ಕೋ.
ಹ್ಞೂ, ನಿನ್ನ ಪಡದ ತಗೊಂಡ್ ಆ ಕಡೆ ಘರ್ಕೋ.
ಪೀಚೆ ಸರ್ಕೋ ಪಡ್ದ ಲೇಕಿ ತೇರಾ ಗರ್ಕೋ, ಕೇಳು ಗಂಡ ಹಾಡು ಬಾಡ್ಕೋ, ಹಿಂಗ ಅಂತಾರತ್ ಹೇಳ್ತ ನಿನಗ.
ಹಾ ಹಾ. ಹಾ ಹಾ.
ಹಂಗ ತಮ್ಮ.
ಹೆಂಗ?
ಅಲ್ಲೇ ನೀ ತಾಳಿ ಕಟ್ತೇನ?
ಏನಿಲ್ಲ.
ಹೆಣ್ಮಕ್ಳದಿಂದ ಯಾರ ತಾಯಿ ಬಳಗದವ್ರ ತಾಳಿ ಕಟ್ತಾರ ಒಳಗ.
ಹೌದೌದ್ರಿ.
ನೀ ಏನು ಮಾಡ್ರು ಈ ಕಡೆ ನೋಡ.
ಹಾ, ಯಾಕೋಡಿ ಈಚೆ ಕಡೆನ?
ಮನಿ ಮಾಲಕರ ನಾವ.
ಹಾ ಹಾ.
ಹೊರಗ ನಾಲಾಯ್ಕ ನೀ.
ಹ್ಞೂ, ನೀ ಹೊರಗ ಏನಾತ ನಿಂದ?
ನಿಂದ ಏನದಾಗದ ಹೊರಗ?
ಹ್ಞೂ.
ಏನಿದ್ರು ಮನ್ಯಾಗ ಆರಾಮ ಮಾಲಕ್ತಿ ನಾನ.
ಹಾ ಹಾ, ಮತ್ತೆ ಇಲ್ಲೇ ಬರ್ಬೇಕ.
ಎದಕ್ಕ?
ಊಟಕ್ಕ. ಮತ್ತೆ ಅದಕ್ಕೆ ಬರ್ತಾನು?
ಹ್ಞೂ, ಅದಕ್ಕ ಮತ್ತೆ ಇಲ್ಲೇ ಬರ್ಬೇಕಲ್ಲ, ಮತ್ತೆ ಅದಕ್ಕೆ ಬಂದು ಅಂತ ಹೇಳಿ.
ಏ, ಅದಕ್ಕಾದ್ರ ಬರ್ಬೇಕಾದ್ರ ಮತ್ತೆ ನಮಸ್ಕಾರ ಮಾಡ್ಕೋತ ಇಲ್ಲೇ ಬರ್ಬೇಕ.
ತಮ್ಮ,
ಹಾ.
ಯಾಕಂದ್ರ ಎಲ್ಲದಕ್ಕೂ ಇಲ್ಲೇ ಬರ್ಬೇಕತಿಯ.
ಹಾ ಹಾ. ಹಾ, ಎಲ್ಲದಕ್ಕೂ ಬರಬೇಕ ಓಡಿ.
ತಾಯಿ ಚಾಕ್ರಿ ಮಾಡಿದಾಗನ ಎಲ್ಲಾ ತರ ಬಾಕ್ರಿ ಸಿಗುದತ್ತಿರ್ಲಿಕ್ಕ, ಯಾವ್ದು ಬಾಕ್ರಿ ಸಿಗಂಗಿಲ್ಲಪ್ಪ.
ಏ, ಎಲ್ಲಾ ಚಾಕ್ರಿ ಮಾಡಬೇಕ.
ಚಾಕ್ರಿ ಮಾಡಿದಾಗನ ಎರಡು ನಮೂನಿ ಬಾಕ್ರಿ ಸಿಗತತ್ತಿರ್ಲಿಕ್ಕ, ಯಾವ್ದು ಬಾಕ್ರಿ ಸಿಗಂಗಿಲ್ಲ.
ಯಾವ್ದು ಸಿಗಂಗಿಲ್ಲ, ಚೇಂಜ್ ಮಾಡಿ ವ್ಯವಸ್ಥೆ ಬಂದ್ ಆಗ್ತತಿ ಊಟ.
ಅಲ್ಲಿ ನೋಡಿ ಎಟ್ಟು ನಿಗಿ ಬರ್ಲೈತಿ.
ಮತ್ತ ವ್ಯವಸ್ಥೆ ನೆನಪೈತಿ.
ಅದಕ್ಕ ತಮ್ಮ, ಯಾಕಂದ್ರ
ಹಾ ಹಾ. ಹಾ, ಯಾಕ?
ಒಂದ್ ಮಾತು ಹೇಳ್ರಿ ಗಂಡ ಹಾಡೋರು.
ಏನತ್ತ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹೌದೌದು.
84 ಲಕ್ಷ ಜೀವರಾಶಿ ಜನ್ಮ ತಾಳ್ಯಾವು.
ಹಾ ಹಾ.
ಅಂಡಜ, ಪಿಂಡಜ, ಜಲಜ, ಉದ್ಬೀಜ ಅಂದ್ರೆ ಇದೇನ ಗಂಡ ಐತೋ ಏನ್ ಹೆಣ್ಣು ಐತೋ?
ಹಾ, ಅದು ಬೇಕಲ್ಲ.
ಅಂಡಜ ಅಂದ್ರ ತತ್ತಿ ಒಳಗ್ ಹುಟ್ಟದಕ್ಕ ಅಂಡಜ ಅನ್ಬೇಕಾಗ್ಯದ.
ಅಂಡಜ ಆತಾರು.
ಪಿಂಡಜ ಅಂದ್ರ ಗರ್ಭದೊಳಗ ಜನ್ಮ ತಾಳದಕ್ಕ ಪಿಂಡಜ ಅನ್ಬೇಕಾಗ್ಯದ.
ಪಿಂಡಜ ಆತಾರು.
ಜಲಜ ಅಂದ್ರ ನೀರಂದ್ರ ಹೆಣ್ಣ, ನೀರಿನೊಳಗ ಜನ್ಮ ತಾಳದಕ್ಕ ಜಲಜ ಅನ್ಬೇಕಾಗೈತಿ.
ಹೌದೌದು.
ಏನ ಉದ್ಬೀಜ ಅಂದ್ರ ಭೂಮಿ ಇದ್ದಾಗ ನನ್ನ ನಾಟತತಿ ಯಾವ್ದೆಲ್ಲ ಬೆಳಿ ಭೂಮಿ ಇದ್ದಾಗನ ಎಲ್ಲ ದಗದ.
ಹಾ
ಭೂಮಿ ಒಳಗ ಉದ್ಭವ ಆಗೋದಕ್ಕೆ ಗಿಡ ಆಗ್ಲಿ ಗಂಟೆ ಆಗ್ಲಿ ಇದು ಉದ್ಬೀಜ.
ಹೌದೌದ್ರಿ.
ಭೂಮಿ ಅಂದ್ರ ಹೆಣ್ಣ, ತತ್ತಿ ಅಂದ್ರ ಹೆಣ್ಣ, ನೀರ್ ಅಂದ್ರ ಹೆಣ್ಣ, ಗರ್ಭ ಅಂದ್ರ ಹೆಣ್ಣ.
ಹೆಣ್ಣ.
ನಿಮ್ಮ ಅಪ್ಪನ ಪಾಲು ಇದ್ರಾಗ ಏನೈತಿ?
ಹಾ, ಎಲ್ಲಿ ಐತಿ ನಿಮ್ಮ ಅಪ್ಪನ ಪಾಲಿದ್ರಾಗ?
ಆ?
ಹಾ ಹಾ, ಬೇಕಲ್ಲ.
ಅಂಡಜ ಪಿಂಡಜ ಜಲಜ ಉದ್ಬೀಜ ಇದೆಲ್ಲ ನಂದಾತ.
ಹಾ, ಇದೆಲ್ಲ ಹೆಣ್ಣಿನ ಒಳಗ್ ಬತ್ತು.
ಮತ್ ನಿಮ್ಮ ಅಪ್ಪಂದ ಏನು ಪಾಲೈತಿ ಇದ್ರಾಗ?
ಎಲ್ಲಿ ಐತ ಅಪ್ಪ? ಎಲ್ಲಿ ನನ್ನ ಗಪ್ಪ ಕೂತಾನ ಅಪ್ಪ?
ನಿತ್ಯಾನಂದ ಮುತ್ಯ ಇದ್ದಂಗವ.
ಹೆಂಗ?
ಎಲ್ಲ ಮಾಡಿ ನಂದು ಏನೂ ಇಲ್ರಿ ಅನ್ನೋದು ಮತ್ತ ಮ್ಯಾಲ.
ಹಾ ಹಾ.
ಎಲ್ಲ ನನ್ನಿಂದ ಆಗೈತಿ, ನಾ ಬಹಳ ದೊಡ್ಡವ, ನಾ ಬಹಳ ಹೆಚ್ಚಿನವ.
ಹಾ ಹಾ. ಹಾ, ಹೇಳತ್ತಾನ.
ಪರಮಾತ್ಮ ಅಂದ್ರೆ ಹೆಂಗದಾನತ್ತ ತಮ್ಮ?
ಹಾ, ಹೆಂಗದ ಅಂತ್ರಿ?
ಅವಂಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ, ಸಾವಿಲ್ಲ, ಕೇಡಿಲ್ಲ.
ಹಾ ಹಾ, ಹಸು ಇಲ್ಲ, ತ್ರಸೆ. ಹ್ಞೂ, ಹೇಳ್ಯಾನು.
ಜೀವಾತ್ಮಕ್ಕಾದ್ರೂ ಹಸು ತ್ರಶ ಇಲ್ಲ ತಿಪ್ಪ.
ಹಾ ಹಾ.
ಜೀವಾತ್ಮಕ್ಕಾದ್ರೂ ಹಸು ತ್ರಶ ಇಲ್ಲ, ಅವಂಗ ಒಟ್ಟ ಹಸುನ ಆಗಂಗಿಲ್ಲ ಜೀವಾತ್ಮಕತ್ ಹೇಳಿದಿ.
ಹಾ, ಹೇಳತ್ತಾನು.
ಜೀವಾತ್ಮಕ ಹಸು ಆಗಂಗಿಲ್ಲ ಅಂತ ನೀ ಹೇಳ್ತಿ.
ಹಾ ಹಾ.
ಮನುಷ್ಯ ಸತ್ತ ಮೇಲೆ ಮೂರನೇ ದಿವ್ಸ ಈಗ ಹಕ್ಕಿಗೆ ಅನ್ನ ಇಡ್ತಾರೆ, ಏನ ಜೀವಾತ್ಮಕ್ಕೆ ಇಡ್ತಾರೋ ಏನ ಶರೀರಕ್ಕೆ ಇಡ್ತಾರೋ?
ಹಾ, ಅಲ್ಲಿ ಬೇಕಲ್ಲ.
ಹಾ?
ಹಾ ಹಾ.
ಹಕ್ಕಿಗೆ ಅನ್ನ ಪಿಂಡದಾನ ಮಾಡ್ತಾರ, ಏನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮಾಡ್ತಾರೋ, ಮತ್ತೆ ಏನೋ ಶರೀರಕ್ಕೆ ಇಡ್ತಾರ?
ಹಾ, ಮಾಡ್ತಾರು. ಹಾ. ಎದಕ್ ಇಡ್ತಾರ ಬೇಕಲ್ಲ?
ಜೀವರೇ ಉಣಂಗಿಲ್ಲ ಅಂತ ನೀ ಹೇಳ್ತಿ.
ಹಾ ಹಾ.
ಪಿಂಡದಾನ ಯಾಕೆ ಎದ್ರ ಸಂಬಂಧ ಮಾಡ್ತಾರೋ?
ಹಾ, ಬೇಕಲ್ಲ.
ಈಗ ಮಾಳ ಮಾಡ್ತಾರ ತಮ್ಮ ವರ್ಷಕ್ಕೊಮ್ಮೆ.
ಹಾ, ಮಾಡ್ತಾರ್ರಿ.
ಮನಿ ಕುಂಬಿ ಮ್ಯಾಲ ನೀರ್ ತುಂಬಿಡ್ತಾರ.
ಹಾ ಹಾ.
ಹಿರಿ ಅವ್ರ ಏನು ಸತ್ತಾವ ಏನು ತಿತ್ತಿದ್ದ ಅದನ್ನೆಲ್ಲ ಅಡಿಗೆ ತಯಾರು ಮಾಡಿಟ್ಟು ಮನಿ ಕುಂಬಿ ಮ್ಯಾಲ ಇಡ್ತಾರ.
ಹಾ, ಇಡ್ತಾರ್ಲೆ.
ಏನ ಜೀವ ಬಂದು ತಿತ್ತತಿ ಅಂತ ಇಡ್ತಾರೋ, ಏನ ತಿನ್ನಂಗಿಲ್ಲ ಅಂತ ಇಡ್ತಾರ?
ಹಾ ಹಾ. ಎದಕ್ ಇಡ್ತಾರ?
ಮತ್ತ ಜೀವ ಅಂದ್ರ ಗಂಡ ಐತಿ ಅಂತ ಹೇಳಿದಿ.
ಹ್ಞೂ, ಹೇಳ್ಯಾನು.
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಹಾ, ಹೇಳ್ಯಾನ್ರಲೆ.
ಒಟ್ಟು ನಿನ್ನ ಲೆಕ್ಕಲೆ ಜೀವ ಅಂದ್ರ ಗಂಡ.
ಹಾ ಹಾ.
ನನಗೊಂದ್ ಜರ ಸಂಶಯ ಬರ್ತದಪ್ಪ.
ಏನ್ ಸಂಶಯ ಬರ್ತದ?
ಜೀವ ಅಂದ್ರ ಗಂಡ ಐತಿ ಅಂತ ಹೇಳ್ತಿ, ನಿನ್ನಲ್ಲಿರೋದು ಜೀವಾತ್ಮನೇ, ನನ್ನಲ್ಲಿರೋದು ಜೀವಾತ್ಮನ.
ಹಾ ಹಾ. ಹಾ, ಜೀವಾತ್ಮನ. ಜೀವಾತ್ಮನ.
ಆ?
ಹಾ ಹಾ.
ಜೀವ ಅಂದ್ರ ಗಂಡ ಅಂದಿ, ನಿನ್ನಲ್ಲಿರೋದು ಜೀವಾತ್ಮನ, ನನ್ನಲ್ಲಿರೋದು ಜೀವಾತ್ಮನ, ಎರಡು ಗಂಡ ಅದು ಇಲ್ಲಿವ.
ಹಾ ಹಾ. ಹೌದೌದ್ರಿ.
ಇವ್ ಎರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ್ ಮಾಡೋದು ಸುರೇಶ, ಏನ್ ಹೊತ್ತೊಂಡು ತನಕ?
ಓ, ಹೆಂಗ ಮಾಡುದು ನಮ್ಮ ಮಕ್ಕಳ?
ನಿನ್ನಲ್ಲಿರೋದು ಒಳಗ ಗಂಡ ಐತಿ, ನನ್ನಲ್ಲಿರೋದು ಒಳಗ ಗಂಡ ಆದ್ರ ಮಕ್ಕಳ ಹೆಂಗಾಗು?
ಹಾ, ಹೆಂಗ?
ಚಟ ಬಿದ್ದತೇನ?
ಹಾ ಹಾ.
ಯಾನಂತ ಹೇಳಿ?
ಏನಂತ ಚಟ ಬಿದ್ದೈತಿ ಇವ್ರಿಗೆ?
ಅದಕ್ಕ ತಮ್ಮ ಇರ್ಲಿ, ಎಲ್ಲಾ ನನ್ನಿಂದ ಆಗೈತಿ, ನಾ ಮಾಡಿ, ನಾ ಬಾಳ ದೊಡ್ಡವ ಅಂತ ಹೇಳತ್ತೇನ.
ಹಾ ಹಾ. ಹಾ ಹಾ. ಹಾ, ಎಲ್ಲ ಅಪ್ಪನ ಮಾಡ್ಯಾನು ಅಂತ ಹೇಳ್ತಾನ ಮಾತ ಪರಮಾತ್ಮಾಗ. ಮೋಹ ಆತಾತ, ವಿತ್ಸ ಆತಾತ.
ಇಚ್ಛಾಶಕ್ತಿನ ಮಾಡಿದ, ಇಚ್ಛಾ ಮಾಡಿದ, ಇಚ್ಛಾಶಕ್ತಿ ಹುಟ್ಲು, ಮೋಹ ಮಾಡ್ದ, ಮೋಹ ಶಕ್ತಿ ಹುಟ್ಲು.
ಹಾ ಹಾ.
ಹಿಂಗ ಪರಮಾತ್ಮ ಮಾಡ್ಯಾನ ಅಂತ ಒಮ್ಮೆ ಹೇಳ್ತಿ.
ಹ್ಞೂ, ಹೇಳ್ತಾನು.
ಒಮ್ಮೆ ಹೇಳ್ತಿ ಅವಂಗ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಇಲ್ಲ ಅಂತ ಒಮ್ಮೆ ಹೇಳ್ತಿ.
ಹಾ, ಒಮ್ಮೆ ಹೇಳ್ತಿ.
ಏ ಕೈಯ ಕಾಲ ಕಿವಿ ಕಣ್ಣ ಬಾಯಿ ಮೂಗ ಇಲ್ಲದವಂಗ ಮೋಹ ಆತ್ ಹೆಂಗ?
ಮೋಹ ಹೆಂಗಾತು?
ಕಣ್ಣಿದ್ರ ಕಾಮ ಉತ್ಪತ್ತಿ ಆಗ್ತೈತಿ, ಶರೀರದ್ರ ಸಂಬಂಧ ಬೆಳಿತೈತಿ, ಮನಸ್ಸಿದ್ರ ಪ್ರೀತಿ ತಯಾರಾಗ್ತೈತಿ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಇಲ್ಲದವಂಗ ಕಾಮ ಉತ್ಪತ್ತಿ ಆತ್ ಹೆಂಗ?
ಹೌದೌದು. ತಯಾರಾಗ್ತದ. ಹಾ, ಹೆಂಗಾತ ಬೇಕಲ್ಲ?
ಎದರ ಮ್ಯಾಲ ಇಚ್ಛೆ ಆತ ಅವಂಗ ಪರಮಾತ್ಮಗ?
ಹಾ ಹಾ.
ಉರ್ಪಾಟಿ ಹೋಂತಿನ ತಟ್ಟು ಸುಲದಂಗ ಸುಲದನ ಮೂರು ಮಂದಿ ನಿಮ್ಮಪ್ಪನ ಜಾತ್ರೆಯಾಗ ಬಿಡ್ಲಾಕಿಲ್ಲ.
ಹಾ
ನೆಟ್ಟಗ ಒಂದ್ ಅದ ಐತ್ರಿ, ಅವಂಗ ರೂಪ ಐತೆ ಅಂತ ಹೇಳು.
ಹೇಳು.
ಒಂದ್ ಇಲ್ಲತ್ರೆ ಹೇಳು.
ಒಂದ್ ಹಿಡಿ, ಯಾವ್ದು ಹಿಡಿತಿ?
ಅವ ಇಚ್ಛಾ ಮಾಡಿದ ಇಚ್ಛಾ ಶಕ್ತಿ ಯಾಕೆ ಎದರಿಂದ ಹುಟ್ಟಿಳಕಿ?
ಹಾ, ಯಾಕ ಏನ್ ಕೊಳೆ ಬಿದ್ದಿತ್ತು ಹುಟ್ಟಸಲಾಕ?
ಏ, ಅವಂಗ ರೂಪನ ಇಲ್ಲೋ.
ಹಾ ಹಾ.
ಇಚ್ಛೆ ಆಗ್ತತಿ ಹೆಂಗ?
ಹೆಂಗಾತು?
ಮತ್ತಿನ ಮೋಹ ಆಗ್ತತಿ ಹೆಂಗ? ಕಣ್ಣ ಇಲ್ಲ.
ಹಾ ಹಾ.
ತಮ್ಮ ಪಕ್ಕ ನೆಟ್ಟಗ ಬಂದ ಯಾವ್ದಕ್ಕೇನು ಮಾತಾಡ್ಬೇಕಾದ ನೆಟ್ಟಗ ಮಾತಾಡೋದು ಕಲಿ.
ಹಾ ಹಾ, ಮಾತ್ ಹೇಳ್ತಾನ.
ಏನತ್ತ?
ಮಾತಿನೊಳಗ ಮಾತಿಲ್ಲದವ ಮೋತಿ ನೋಡಬಾರದು.
ಅದನ್ನ ಯಾರಿಗೆ ಹೇಳ ಅನ್ನೋದು ಅವಂಗ ಗೊತ್ತಿಲ್ಲ.
ಅದ ನೀವು ಹಾಡೋದು ಅಲ್ಲೂ ಅಲ್ಲ, ನೀ ಹೇಳುದು ಅಲ್ಲ ಅಲ್ಲದ.
ಇದು ಗಣಸತ್ರಿ ಇವ್ ಗಂಡಾಳತ್ರಿ ಯಾವ ಅಂದಾನೋ ಇವಂಗ.
ಮಾತಿನೊಳಗ ಮಾತಿಲ್ಲದವ ಮೋತಿ ನೋಡಬಾರದು.
ಹಾ.
ನೀತಿ ಇಲ್ಲದ ಕೋತಿ ಹತ್ತರ ಸತ್ಯ ಯಾರ್ದಿದ?
ಸತ್ಯಮ ಕೂಡಬಾರದು.
ನಾಗೇಶ್ ಅವ್ರದೈತಿದ.
ಇದು ನಾ ಹಾಡು ಪದ.
ನೀ ಮೊದಲೆಲ್ಲ ಮಾಡಿದ ಖರೆ, ಅದ ಆ ಕಡೆ ಜಗ್ಲತ್ತದ ಅದ ಮತ್ತ ಜಗುದ್ ಜಗುದ್ ಆ ಕಡೆ ಅದ ಮತ್ತ.
ಇವ್ ಯಾನೀಗ ಬಂದಾನಲ್ಲ ಇವ್ ಅಪ್ಪನ ಬೆಳಸ್ಲಕ.
ಹಾ ಹಾ.
ಇನ್ ಅನಬಾರ್ದು ನಿಂದ ಹೆಂಗೈತಿ ಗೊತ್ತೇನ?
ಹಾ, ಹೆಂಗ?
ಮುಚ್ಚಿಟ್ಟು ಹಾದ್ರ ಬಿಚ್ಚಿಟ್ಟು ತಕ್ಕೋಬೇಡ್ರಿ ನಮ್ ಕಡೆ.
ಹೌದೌದ್ರಿ.
ಸುಮ್ಮ ಅಲ್ಲೇ ಮುಚ್ಚಿ ಕೂತೈತಿ ಮೂಲ್ಯಾಗ, ಸುಮ್ಮ ಮುಚ್ಚಿಟ್ಕೊಂಡು ಕುಂಡ್ರಿ ಗಂಡ ಹಾಡೋರು.
ಹಾ ಹಾ.
ಏನಂತ ಹೇಳ್ದಿ? ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು.
ಹಾ ಹಾ, ನೀತಿ
ನೀತಿ ಇಲ್ಲದ ಕೋತಿ ಹತ್ತಿರ ಸತ್ಯ ಕೂಡಬಾರದು.
ಹೌದೌದ್ರಿ.
ಅಂತ ಹೇಳ್ದಿ.
ಹಾ ಹಾ.
ಇದು ನಾಗೇಶ್ ಅವ್ರ ಹಾಡು ಕ್ಯಾಲಿ.
ಹಾ ಹಾ.
ನೀವು ಗಂಡ ಹಾಡೋರು ಹೇಳ್ತೀರಿ, ಯಾಕಂದ್ರ ಮೊದಲ ಅವ್ನು ನಾಗೇಶನ ಹಾಡಿಬಿಟ್ಟಾನ ತಮ್ಮ.
ಆ ಕಡೆ ಜಗ್ಲತ್ತತೆ ಶಾಖ.
ಮೊದಲ 2 ವರ್ಷ ಸತ್ಯ ಸ್ಟೇಜ್ ಮ್ಯಾಗ ನಿಂತೀವಿ ನಾವೇನ ಸುಳ್ಳು ಹೇಳು ಮಾತಲ್ಲ.
ಹಾ ಹಾ. ಹಾ ಹಾ.
ಮೊದಲ 2 ವರ್ಷ ಈ ಕಂಬೋಗಿ ಸುರೇಶ ಧೋತ್ರ ಉಟ್ಟ.
ಏನ್ ಮಾಡ್ಯಾನ?
ಇದನ್ನ ಎಡಿಟ್ ಮಾಡ್ರಿ ಯೂಟ್ಯೂಬ್ದವ್ರು. ಮೊದಲು ನಾ ಏನ್ ಮಾತಾಡ್ಲತ್ತೀನಿ ಇದು ಎಡಿಟ್ ಆಗಬೇಕು.
ಓ ಹಾ.
ಯಾಕಂದ್ರ ತಮ್ಮ ಮೊದಲ 2 ವರ್ಷ ಈ ಸತ್ಯ ಜಾಗಿನ ಒಳಗ ನಿಂತು ಹೇಳಕತ್ತೀನಿ, ಸುಳ್ಳು ಹೇಳು ಮಾತಲ್ಲ.
ಹಾ ಹಾ. ಏನ್ ಮಾಡ್ಯಾನು? ಹಾ, ಹೆಂಗ?
2 ವರ್ಷ ಗಂಡಾಳಿದ್ದಿ, ದೋತ್ರ ಉಟ್ಟಿ ನೀರು ಅಂಗಿ ಹಾಕಿದ್ದಿ.
ಏನ್ ಮಾಡ್ಯಾನ?
2 ವರ್ಷ ಅವ್ವನ ಬೆಳೆಸಿ ಹಾಡಿದಿ ನೀನ.
ಹಾ, ಅವ್ವ ದೊಡ್ಡಕ್ಕಿ.
ಅವ್ವ ದೊಡ್ಡಕ್ಕೆತ್ತು 2 ವರ್ಷ ನಾಗೇಶಿ ಹಾಡಿ.
ಹಾ, ಅವಾಗ
ಬಾಳ ದೂರ ಬೇಡ, ನಮ್ಮ ಸಿಂಗಳಗಾಯಿ ಊರಾಗನ 2 ವರ್ಷ ಹಾಡಿ ಬಂದದಿ ನೀನ.
2 ವರ್ಷ ಹಾಡ್ಯಾನಿಲ್ಲ ಸಿಂಗಡಗಾವದಾಗ.
ಯಾಕ್ರಿ ಸಿಂಗಳ ಗುರವಣ ರೀ, 2 ವರ್ಷ ಹಾಡ್ಯಾನ ಇಲ್ಲವ?
ಹಾ ಹಾ.
ನಿಮ್ಮನ್ನ ಎದರ್ಲೇರೆ ಬಡಿಲೆ 3 ಮಂದಿನ.
ಅವ ಹಿಂದಿನ ತಾಳೆ ಒಬ್ಬದನ್ಲ.
ಹಾ ಹಾ ಹಾ.
ಅವ ಕೆಲ್ಸಗದಾರ ಮಾತ್ರ ಹಾಳ ಮಾಡಿ ಬಂದ ನಾವರೇ.
ನಾವೇ ದುಡಿಯೋದು ನಾವೇ ಊಟ ಮಾಡುವ, ಏ ನಿಮ್ಮ ದೇವರ ಪಾಲ ಎಲ್ಲೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ಎಲ್ಲೈತಿ ಮೋತಿ ಕೂತ ಕೇಳ. ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ಎಲ್ಲೈತಿ ಮೋತಿ ಕೂತ ಕೇಳ.
ನೀನೇ ದೇವರಂತ ಯಾರ
ತಾನ ಹೇಳ.
ನೀನೇ ದೇವರಂತ ಯಾರ ಅರಿತಾರ, ಯಾರ ಅರಿತಾರ? ಹೌದು.
ಹಾಗಾದ್ರೆ ಹದಿನಿ.